Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಯೌವನ, ಧನಸಂಪತ್ತು, ಅಧಿಕಾರ, ಅವಿವೇಕ ಇವುಗಳಲ್ಲಿ ಒಂದೊಂದು ಅನರ್ಥಕ್ಕೆ ಕಾರಣವಾಗಬಹುದು. ಹೀಗಿರುವಾಗ ಇವೆಲ್ಲ ಒಬ್ಬ ವ್ಯಕ್ತಿಯಲ್ಲೇ ಕೂಡಿಕೊಂಡರೆ ಏನಾದೀತು? ನೀವೇ ಯೋಚನೆ ಮಾಡಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಇಪ್ಪತ್ತೇಳನೇ ಅಧ್ಯಾಯ ಮಾಘಮಾಸದ ಪುರಾಣದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸುಧರ್ಮನು ತಂದೆಯ ಬಳಿಗೆ ಓದುವುದನ್ನು ತಿಳ್ಕೊಳ್ಳೋಣ. ಗಣನಾನ್ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾಪ ಆ ಬಾಲಕನ ಜಾತಕ ಎಂಥದ್ದೋ. ಎತ್ತ ತಾಯಿ ಕಾಡಿನಲ್ಲಿ ಹುಲಿಯಿಂದ ಕೊಲ್ಲಲ್ಪಟ್ಟಳು. ಈಗ ಸಾಕು ತಾಯಿ ಕಾಡಿನಲ್ಲಿ ಬಿಟ್ಟು ಹೊರಟು ಹೋದಳು. ಇನ್ನು ಆ ಹುಡುಗನನ್ನು ದೀ ದೀನರಕ್ಷಕನಾದ ಶ್ರೀಹರಿಯೇ ರಕ್ಷಿಸಬೇಕು. ಅಂದು ರಾತ್ರಿ ಬಾಲಕನು ಅತ್ತು ಅತ್ತು ಸುಸ್ತಾಗಿ ನಿದ್ರಿಸಿದನು. ಅಲ್ಲೊಂದು ತುಳಸಿ ಗಿಡವಿತ್ತು. ನಿದ್ರೆಯಲ್ಲಿ ಬಾಲಕನ ಕೈ ಆ ಗಿಡದ ಮೇಲೆ ಬಿದ್ದುದರಿಂದ ಅಂದು ರಾತ್ರಿ ಅವನಿಗೆ ಯಾವ ಅಪಾಯವೂ ಉಂಟಾಗಲಿಲ್ಲ. ನೋಡಿ, ಆ ತುಳಸಿ ಮುಟ್ಟಿದ್ದಕ್ಕೇ, ಅವನ ಕೈ ಬಿದ್ದಿದ್ದಕ್ಕೇನೆ ಯಾವ ಅಪಾಯನೂ ಇಲ್ಲ. ಅಂದರೆ ತುಳಸಿ ಗಿಡ ದಿನ ಪೂಜೆ ಮಾಡೋದ್ರಿಂದ ಏನೇನಾಗತ್ತೆ ಅನ್ನೋದನ್ನು, ಒಳ್ಳೆಯದಾಗತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕು. ಮೇಲಾಗಿ ದೈವಭಕ್ತಿ ಉಂಟಾಯಿತು. ಬೆಳಿಗ್ಗೆ ಏಳುವ ಹೊತ್ತಿಗೆ ಕಾಡಿನಲ್ಲಿ ಒಂಟಿಯಾಗಿದ್ದುದರಿಂದ ಹೆದರಿ ಜೋರಾಗಿ ಅತ್ತನು. ಆ ದಿನ ಪಕ್ಷಿಗಳು, ಪ್ರಾಣಿಗಳು, ಮೃಗಗಳೂ ಕೂಡ ರೋದನ ಮಾಡಿ ಆ ಬಾಲಕನಿಗೆ ರಕ್ಷಣೆಯಾಗಿದ್ದು ಆಹಾರವನ್ನು ತಂದುಕೊಟ್ಟವು. ಹಾಗೆ ಬೆಳೆಯುತ್ತಾ ಹನ್ನೆರಡು ವರ್ಷ ಪ್ರಾಯದವನಾದ. ಪ್ರತಿದಿನವೂ ತುಳಸಿ ಪೂಜೆ, ಭಗವನ್ನಾಮ ಸ್ಮರಣೆ ಮಾಡುತ್ತಾ ನನ್ನನ್ನು ಕಾಪಾಡು ತಂದೆ, ಅನಾಥರಕ್ಷಕ ಎಂದು ಪ್ರಾರ್ಥಿಸುತ್ತಾ ಕೆಲವೊಮ್ಮೆ ವಿರಕ್ತನಾಗಿ ಛೇ, ಜೀವನ ಇಷ್ಟೇನಾ ಎಂದು ದುಃಖಿಸುತ್ತಿದ್ದಾಗ ಅಶರೀರವಾಣಿ, ನೀನು ಹೀಗೆ ಚಿಂತಿಸಬೇಡ, ಈ ಸಮೀಪದಲ್ಲಿಯೇ ಒಂದು ಸರೋವರವಿದೆ, ಮಾಘಮಾಸ ಪ್ರವೇಶಿಸಿದೆ, ಆದ್ದರಿಂದ ನೀನು ಆ ಸರೋವರದಲ್ಲಿ ಸ್ನಾನ ಮಾಡಿದರೆ ಶ್ರೀಮನ್ನಾರಾಯಣನು ಪ್ರತ್ಯಕ್ಷನಾಗುವನು ಎಂದು ನುಡಿಯಿತು. ಆ ಕೂಡಲೇ ರಾಜಕುಮಾರನು ಸರೋವರದ ಬಳಿಗೆ ಹೋಗಿ ಮಾಘಸ್ನಾನವನ್ನು ಮಾಡಿ ಶ್ರೀಹರಿಯನ್ನು ಸ್ತುತಿಸಿದನು. ಆ ಬಾಲಕನ ನಿಷ್ಕಳಂಕ ಭಕ್ತಿಗೆ, ನಿರ್ಮಲ ಹೃದಯಕ್ಕೆ ಲಕ್ಷ್ಮೀನಾರಾಯಣರು ಪ್ರತ್ಯಕ್ಷನವಾಗಿ ಆತನನ್ನು ಹರಸಿ, ಬಾಲಕ, ನಿನಗೇನು ಬೇಕೋ ಕೇಳಿಕೋ ಎಂದಾಗ ಪ್ರಭು, ನನಗೆ ತಂದೆ ಯಾರು ತಾಯಿ ಯಾರೋ ತಿಳಿಯದು. ನನ್ನ ಲಾಲನೆ ಪಾಲನೆ ಮಾಡಿದವರು ಯಾರೋ? ಹುಟ್ಟಿನಿಂದಲೋ ಕಷ್ಟಗಳೇ ಹೊರತು ಸುಖವನ್ನು ಅರಿಯೇ ವನಚರಗಳೇ ನನ್ನನ್ನು ರಕ್ಷಿಸಿ ಪೋಷಿಸುತ್ತಿವೆ. ಆದ್ದರಿಂದ ನಿಮ್ಮ ಸನ್ನಿಧಾನಕ್ಕೆ ನನ್ನನ್ನು ಕರೆದುಕೊಂಡು ಹೋಗಿ, ಬೇರೇನೂ ಬೇಕಿಲ್ಲ ಎಂದು ಅವನು ಪ್ರಾರ್ಥನೆ ಮಾಡ್ಕೊತಾನೆ. ಆಗ ಶ್ರೀಹರಿಯು, ಎಲೈ ರಾಜನಂದ ರಾಜಾನಂದನ ರಾಜನಂದನ, ನೀನು ಇನ್ನು ಭೂಲೋಕಕ್ಕೆ ಭೂಲೋಕದಲ್ಲಿ ಧರ್ಮದಿಂದ ಪರಿಪಾಲನೆ ಮಾಡಬೇಕಾದ ಅಗತ್ಯವಿದೆ. ನಿನ್ನ ತಂದೆ ಸುಲಕ್ಷಣನು ವೃದ್ಧನಾಗಿ ನಿನ್ನ ಕುರಿತು ನಿನ್ನ ತಾಯಿಯನ್ನು ಕೊರಗಿನಲ್ಲಿದ್ದಾನೆ. ಆದ್ದರಿಂದ ತಂದೆಯ ಬಳಿಗೆ ಹೋಗಿ ಬಾ ಎಂದು ಹೇಳಿ ಆ ಸರೋವರದ ಸಮೀಪದಲ್ಲಿ ತಪಸ್ಸನ್ನು ಮಾಡುತ್ತಿದ್ದ ಮುನೀಶ್ವರನ ಜೊತೆಯಲ್ಲಿ ಕಳುಹಿಸಿ ಸುಲಕ್ಷಣನ ಬಳಿಗೆ ಕಳಿಸ್ಕೊಡ್ತಾನೆ. ಈಗಾಗಲೇ ಸುಲಕ್ಷಣನು ಅಂತಿಮವಾಗಿ ಹೆಂಡತಿ ಗರ್ಭವತಿಯಾಗಿದ್ದು ಎಲ್ಲಿಗೆ ಹೋದಳೋ, ಹುಟ್ಟಿದ ಮಗು ಏನಾಯಿತೋ ಎಂದು ತನ್ನ ರಾಜ್ಯವನ್ನೆಲ್ಲ ಹುಡುಕಿ ತಾನೂ ಕೂಡ ಹುಡುಕಿ ಯಾವ ಸುಳಿವೂ ತಿಳಿಯದೆ ಅದೇ ಕೊರಗಿನಲ್ಲಿ ರಾಜ ಕಾರ್ಯದತ್ತ ಗಮನಿಸಲಾರದೆ ಹೋದನು. ಅಂತಹ ಸಮಯದಲ್ಲೇ ಮುನಿಯ ಜೊತೆ ಕುಮಾರನು ಹೊರಟು ರಾಜನೊಂದಿಗೆ ಮುನಿಯು ಆ ಬಾಲಕನ ಜನ್ಮವೃತ್ತಾಂತವನ್ನು ತಿಳಿಸಲು ಸುಲಕ್ಷಣನು ಮಹಾರಾಜ ಅಮಿತಾನಂದ ಭರಿತನಾಗಿ ಬಾಲಕನನ್ನು ಅಪ್ಪಿಕೊಂಡು ಮುನೀಶ್ವರನಿಗೆ ಮರ್ಯಾದೆಗಳನ್ನು ಮಾಡಿ ಮಗನಿಗೆ ಸುಧ ಸುಧರ್ಮನೆಂದು ಹೆಸರಿಟ್ಟು ಪಟ್ಟಾಭಿಷೇಕ ಮಾಡಿದನೋ. ಗೊತ್ತಾಯ್ತಾ ನೋಡಿ, ಎಷ್ಟೋ ದಿನದ ಮೇಲೆ ಆ ಒಂದು ಎಲ್ಲ ಒಂದು ಕಳೆದು ಸೇರ್ಕೋಬೇಕಾದ್ರೆ ಎಷ್ಟು ಖುಷಿಯಾಗತ್ತೆ. ಅದು ಯಾಕೆ? ಅದು ಮಾಘ ಮಾಸದಲ್ಲಿ ಮಾಘ ಸ್ನಾನ ಮಾಡಿ ಮಾಘ ಭಗವಂತನನ್ನು ಸ್ಮರಿಸಿದ್ದಕ್ಕೆ. ಇವತ್ತು ನಾವು ಮಾಘ ಪುರಾಣದ ಇಪ್ಪತ್ತೇಳನೇ ಅಧ್ಯಾಯವನ್ನು ನಾವು ತಿಳ್ಕೊಂಡಿದ್ದೀವಿ. ನಾಳೆ ಇಪ್ಪತ್ತೆಂಟನೇ ಅಧ್ಯಾಯನ ತಿಳ್ಕೊಳ್ಳೋಣ. ಈಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣಪಕ್ಷ, ತಿಥಿ ದ್ವಾದಶಿ, ಹಗಲು ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷ, ನಕ್ಷತ್ರ ಉತ್ತರಾಷಾಢ, ಹಗಲು ನಾಲ್ಕು ಗಂಟೆ ಮೂವತ್ತೈದು ನಿಮಿಷ, ಮಳೆ ಶತಭೀಷ ಮೂರನೇ ಪಾದ. ರಾಹುಕಾಲ ಮೂರು ಮೂವತ್ತ್ನಾಲ್ಕರಿಂದ ಐದು ಗಂಟೆ ಮೂರು ನಿಮಿಷ ತನಕ ಇದೆ. ಗುಳಿಕ ಕಾಲ ಹನ್ನೆರಡು ಮೂವತ್ತರಿಂದ ಎರಡು ಗಂಟೆ ಐದು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಒಂಬತ್ತು ಮೂವತ್ತೆಂಟರಿಂದ ಹನ್ನೊಂದು ಗಂಟೆ ಏಳು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.